ಕಲ್ಯಾಣ ಕರ್ನಾಟಕ ಭಾಗದ ಅತಿ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಗಳಾಗಿರುವಂಥ ರಾಯಚೂರು, ಕೊಪ್ಪಳ, ಮಲ್ಲ ಬಳ್ಳಾರಿ ಜಿಲ್ಲೆಯ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ನದಿಯ ಸಮಸ್ಯೆ, ತುಂಗಭದ್ರಾ ಜಲಾಶಯದ ಸಮಸ್ಯೆ ಕುರಿತು ಚರ್ಚಿಸಲಿಕ್ಕೆ ಸಿಂಧನೂರಿನಲ್ಲಿ ಸರ್ಕಿಟ್ ಹೌಸ್ ಭವನದಲ್ಲಿ ಹದಿನಾರನೇ ತಾರೀಕು ಎಲ್ಲ ರಾಜಕೀಯ ಮುಖಂಡರ, ಎಲ್ಲ ಸಂಘಟನೆಗಳ, ಎಲ್ಲ ಪ್ರಮುಖರ ಸಭೆಯನ್ನು ಕರೆಯಲಾಗಿದೆ. ತುಂಗಭದ್ರಾ ಜಲಾಶಯದಲ್ಲಿ ಪ್ರತಿ ವರ್ಷವೂ ಕೂಡ ನೀರಿನ ಕೊರತೆ ಆಗ್ತಾ ಇರುವಂತಹದ್ದು ಮತ್ತು ನೀರು ಬಹಳಷ್ಟು ಕಲುಷಿತ ಆಗುವಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ. ಈ ಮೂರು ಜಿಲ್ಲೆಗಳಿಗೆ ಜಿಲ್ಲೆಗಳಲ್ಲಿ ತುಂಗಭದ್ರಾ ಜಲಾಶಯದ ಕುಡಿಯುವ ನೀರನ್ನು ಅವಲಂಬಿಸ್ ಅವಲಂಬಿತವಾಗಿರ್ತಕ್ಕಂಥ ಜಿಲ್ಲೆಗಳು. ಹಾಗಾಗಿ ನೀರು ಕಲುಷಿತ ಆದರೆ ಮುಂದೆ ನಮ್ಮ ಆರೋಗ್ಯದ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆಯೂ ಕೂಡ ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅಂಥೇಳಿ ನಾನು ಈ ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ಈಗಾಗಲೇ ಸಾಕಷ್ಟು ಕೈಗಾರಿಕೆಗಳು, ಸುಮಾರು ಕೊಪ್ಪಳ ಗಿಣಿಗೇರಿ ಮಧ್ಯದಲ್ಲಿ ಸುಮಾರು ಎರಡು ನೂರ ಇಪ್ಪತ್ತೆರಡು ಕೈಗಾರಿಕೆಗಳು, ಸ್ಪಂಜ್ ಫ್ಯಾಕ್ಟ್ರಿ ಇರ್ಬೋದು, ಸ್ಟೀಲ್ ಫ್ಯಾಕ್ಟ್ರಿಗಳಿರ್ಬೋದು, ಈ ಎಲ್ಲ ಫ್ಯಾಕ್ಟ್ರಿಗಳ ಒಂದು ಕಲುಷಿತ ಮಲಿನ ಏನಿದೆ ಅದು ತುಂಗಭದ್ರಾ ನದಿಗೆ ಸೇರೋದ್ರಿಂದ ನದಿಯ ನೀರು ಇವತ್ತು ಹಸಿರು ಬಣ್ಣಕ್ಕೆ ತಿರುಗ್ತಾ ಇರುವಂಥದ್ದನ್ನು ನಾವು ಕಾಣ್ತೇವೆ. ಜೊತೆಯಲ್ಲಿ ಈ ರೀತಿ ಫ್ಯಾಕ್ಟ್ರಿಗಳಿಗೆ ನೀರು ಕೊಡ್ತಾ ಹೋಗೋದ್ರಿಂದನೂ ಕೂಡ ನಮ್ಮ ಟೈಲೆಂಡ್ ಭಾಗಕ್ಕೆ ನೀರಿನ ಕೊರತೆಯೂ ಕೂಡ ಆಗ್ಬೋದು ಮುಂದಿನ ದಿನಮಾನಗಳಲ್ಲಿ ಅಂಥೇಳಿ ಆ ಎಲ್ಲ ವಿಚಾರಗಳನ್ನು ಕುರಿತು ಚರ್ಚಿಸಲಿಕ್ಕೆ ಮತ್ತು ಇದರ ಜೊತೆಯಲ್ಲಿ ಈ ನೀರಿನ ಕೊರತೆಯನ್ನು ನೀಗಿಸಲಿಕ್ಕೆ ನವಲಿ ಜಲಾಶಯ ನಿರ್ಮಾಣ, ಅದು ಯಾವುದೇ ಪಕ್ಷದ ಸರ್ಕಾರ ಇದ್ದರೂ ಕೂಡ ಬರೇ ಮಾತುಕತೆಯಲ್ಲೇ ವರ್ಷಗಳನ್ನು ಕಳೆಯುವಂಥ ಒಂದು ಈ ಪರಿಸ್ಥಿತಿಯಲ್ಲಿ ಈಗಿರುವಂಥ ಕಾಂಗ್ರೆಸ್ ಸರ್ಕಾರ ಸುಮಾರು ಎರಡು ವರ್ಷದಿಂದ ನಾವು ತೆಲಂಗಾಣ ಮತ್ತು ಆಂಧ್ರದ ಸರ್ಕಾರದ ಜೊತೆಗೆ ಚರ್ಚಿಸ್ತೇವೆ ಚರ್ಚಿಸ್ತೇವೆ ಅನ್ನೋದರಲ್ಲೇ ಎರಡು ವರ್ಷ ಕಳೆದಿರ್ತಕ್ಕಂಥದ್ದು. ಹಾಗಾಗಿ ಎರಡೂ ಸರ್ಕಾರಗಳ ಜೊತೆ ಚರ್ಚೆ ಮಾಡೋದ್ರ ಮೂಲಕ ಆದಷ್ಟು ತೀವ್ರ ಈ ಸಮಸ್ಯೆಯನ್ನು ಬಗೆಹರಿಸಿದರೆ ನಮ್ಮ ಟೇಲೆಂಟ್ ಭಾಗದ ರಾಯಚೂರು, ಕೊಪ್ಪಳ ಎರಡೂ ಜಿಲ್ಲೆಗಳ ಮತ್ತು ಬಳ್ಳಾರಿ ಜಿಲ್ಲೆಯ ಮೂರು ಜಿಲ್ಲೆಗಳ ಸ್ವಲ್ಪ ಮಟ್ಟಿನ ನೀರಿನ ಸಮಸ್ಯೆಯನ್ನು ನಾವು ಪರಿಹಾರವನ್ನು ಕಾಣಲಿಕ್ಕೆ ಸಾಧ್ಯತೆ ಆಗ್ತದೆ. ಆ ಕಾರಣದಿಂದ ನಾನು ಹದಿನಾರನೇ ತಾರೀಕು ನಮ್ಮ ಸಿಂಧನೂರಿನ ಪ್ರಮುಖರನ್ನು, ರಾಜಕೀಯ ಮುಖಂಡರನ್ನು, ಶಾಸಕರು, ಮಾಜಿ ಶಾಸಕರನ್ನು ಮತ್ತು ಎಲ್ಲ ಸಂಘಟನೆಯ ಮುಖ್ಯಸ್ಥರನ್ನು ಒಂದು ಸಭೆ ಕರೆದಿರ್ತಕ್ಕಂಥದ್ದು. ಆ ಸಭೆ ಕರೆದ್ರೆ ಆ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೆ, ಮುಂದಿನ ಆ, ಸಂಘಟನೆ ಹೋರಾಟಗಳು ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನು ಆವತ್ತಿನ ದಿವಸ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರುವಂಥ ಪ್ರಯತ್ನ ಆಗ್ತದೆ ಅಂತಕ್ಕಂಥದ್ದು ಆಶಯ. ಹಾಗಾಗಿ ಆ, ನಾನು ಸಾರ್ವಜನಿಕರಲ್ಲಿ ಮತ್ತು ರಾಜಕೀಯ ಮುಖಂಡರಲ್ಲಿ, ಶಾಸಕರು, ಮಾಜಿ ಶಾಸಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಪಕ್ಷಾತೀತವಾಗಿ ಕೂತ್ಕೊಂಡು ಚರ್ಚೆ ಮಾಡೋದ್ರ ಮೂಲಕ ಈ ಸಮಸ್ಯೆಯನ್ನು ಯಾವ ರೀತಿ ನಾವು ಪರಿಹಾರ ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ತೀರ್ಮಾನಕ್ಕೆ ಬರುವಂಥ ಪ್ರಯತ್ನ ಮಾಡೋಣ. ಕಾರಣ ತಾವೆಲ್ಲರೂ ಕೂಡ ತಪ್ಪದೆ ಆವತ್ತಿನ ದಿವಸ ಬಂದು ಸೇರಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.